ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಮಾಗಿ ಕಾಲದಲ್ಲಿ, ಅಂದರೆ ಚಳಿಗಾಲದಲ್ಲಿ ಸಹಜವಾಗಿ ಎಲ್ಲರಿಗೂ ಕಾಣಿಸಿಕೊಳ್ಳುವಂತಹ ಈ ತುಟಿ ಒಡೆಯುವಿಕೆ, ಅಂದರೆ ರೂಕ್ಷ ಗುಣ ಜಾಸ್ತಿಯಾಗಿ ಡ್ರೈನೆಸ್ ಜಾಸ್ತಿಯಾಗಿ ತುಟಿಗಳು ಒಡೆದು ಸೀಳಿಕೊಂಡು ಅದರಿಂದ ಸ್ವಲ್ಪ ಸ್ವಲ್ಪವಾಗಿ ರಕ್ತ ಕೂಡ ಒಸರುವಷ್ಟು ಒಸರಿಸುವಷ್ಟು ಕೆಲವರಿಗೆ ತುಟಿ ಒಡೆದಿರುತ್ತೆ. ಇದಕ್ಕೆ ನಾವು ಸರಳ ಪರಿಹಾರ ಅಂದರೆ, ರಾತ್ರಿ ಮಲಗುವಾಗ ಬೆಣ್ಣೆ ಕಾಯಿಸಿದ ತುಪ್ಪಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿ ತುಟಿಗಳಿಗೆ ಲೇಪನವನ್ನು ಮಾಡಿಕೊಂಡು ಬೆಳಗ್ಗೆ ಎದ್ದು ಬಿಸಿ ನೀರಿನಿಂದ ಅದನ್ನು ಸ್ವಚ್ಛಗೊಳಿಸೋದ್ರಿಂದ ಒಂದು ಅಥವಾ ಎರಡು ದಿನಗಳಲ್ಲೇ ನಾವು ಆ ಒಡೆದಿರುವ ತುಟಿಗಳಿಗೆ ಆ ರೂಕ್ಷ ಗುಣ ಏನಲ್ಲಿ ಡ್ರೈನೆಸ್ ಇರುತ್ತೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಲಭ ಸರಳ ಮನೆಮದ್ದಿನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ನವೀನ್, ಒಂಬತ್ತು ಸೊನ್ನೆ ಮೂರು ಆರು ಎಂಟು ಏಳು ಮೂರು ಒಂಬತ್ತು ಒಂದು ಏಳು, ಆಯುರ್ವೇದ, ಆಹಾರ, ಯೋಗ ಹಾಗೂ ಪ್ರಕೃತಿ ಪರೀಕ್ಷಾ ತಜ್ಞರು, ಮೈಸೂರು. ನಮಸ್ಕಾರ.